ವಿಜಯೇಂದ್ರ ಸ್ವಂತವಾಗಿ ಏನು ಹೇಳಲ್ಲ ಆರ್ ಎಸ್ ಎಸ್ ನವ್ರು ಬರ್ಕೊಡ್ತಾರೆ ಅದು ಓದೋದು ಅಲ್ಲಿ ಅಸೆಂಬ್ಲಿನಲ್ಲಿ ಬಂತು ಅಸೆಂಬ್ಲಿನಲ್ಲಿ ಇರ್ತಾನಲ್ಲ ನಾನು ಕೇಳಿದೆ ದಿನ ಅಶೋಕನಿಗೆ ಏನ್ ಮಾಡೋದು ಸಾರ್ ಈಗ ಒಬ್ಬ ಆರ್ ಎಸ್ ಎಸ್ ನವರು ಅವ್ರು ಹೇಳ್ದೆ ನಮ್ಗೆ ಬಿಡಲ್ಲ ಸಾರ್ ಅಂತ ಹೇಳ್ತಾರೆ ಇಂಥ ಪಾರ್ಟಿ ಬೇಕಾ ನಿಮ್ಗೆ ಮತ್ತೆ ದಿನೇಶ್ ಗುಂಡೂರಾವ್ ಬೇಕಾ ಇಂಥವ್ರು ಬೇಕಾ ನೋಡ್ರಿ ಏನು ಸಹಾಯ ಮಾಡಲ್ಲ ಏನು ಸಹಾಯ ಮಾಡಲ್ಲ ನಾನು ಹೇಳಿದ್ರೆ ತಾನೇ ಮಾತಾಡ್ತಾ ಇದ್ದೆ ಅಧಿಕಾರಿಗಳ ಜೊತೆಯಲ್ಲಿ ಈ ಮಹೇಶ್ವರರಾವ್ ಮತ್ತು ತುಷಾರ್ ಇವ್ರ ಜೊತೆ ಮಾತಾಡ್ತಾ ಇದೆ ಇನ್ನೊಂದು ವಾರದಲ್ಲಿ ಗುಂಡಿಗಳನ್ನ ಮುಚ್ಚಲೇಬೇಕು ವಾರದಲ್ಲಿ ಮುಚ್ಚಲೇಬೇಕು ಈ ಮಳೆ ಬೇರೆ ಬಂದ್ಬಿಡ್ತದೆ ನಿಗದಿತ ಟೈಮ್ ನಲ್ಲಿ ಆಗಲ್ಲ ಇದು ಬಂದಿರೋದು ಸಾಪತ್ರ ಈ ಸಾರಿ ಮಳೆ ಜಾಸ್ತಿ ಬಂದ್ಬಿಡ್ತದೆ ಮಳೆಗಾಲದಲ್ಲಿ ಮುಚ್ಚಕಾಗಲ್ಲ ಬಟ್ ಎನಿವೆ ಈಗ ವೈಟ್ ಟ್ಯಾಪಿಂಗ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ವೈಟ್ ಟ್ಯಾಪಿಂಗ್ ಮಾಡೋದ್ರಿಂದ ಗುಂಡಿ ಮುಚ್ಚೋದು ಕಡಿಮೆ ಆಗುತ್ತೆ ಗುಂಡಿ ಬಿಡೋದು ಕಡಿಮೆ ಆಗುತ್ತೆ ಕನಿಷ್ಠ ವೈಟ್ ರಸ್ತೆ ಇಲ್ಲಿ ವೈಟ್ ಟ್ಯಾಪಿಂಗ್ ಮಾಡಿದ್ರೆ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಬರ್ತದೆ ಬಾಳಕ್ಕೆ ಅದಕ್ಕೆ ಇಲ್ಲಿ ಚಿಕ್ಕಪೇಟಿನಲ್ಲಿ ರಸ್ತೆಗಳು ಚಿಕ್ಕದಾಗಿದ್ದಾವೆ ಅದಕ್ಕೋಸ್ಕರ ವೈಟ್ ಮತ್ತೆ ಹೊಸ ಯೋಜನೆಗಳನ್ನು ತಯಾರು ಮಾಡಿದ ಸಮಗ್ರ ಅಭಿವೃದ್ಧಿ ಮಾಡ್ತಕ್ಕಂಥ ಯೋಜನೆಗಳನ್ನು ತಯಾರು ಮಾಡಿದ್ದಾರೆ ಅದಕ್ಕೆ ಈಗ ಐವತ್ತೆಂಟು ಕೋಟಿ ಇದು ಪ್ರಾರಂಭ ಚಿಕ್ಕಪೇಟೆ ಎಲ್ಲ ಅಭಿವೃದ್ಧಿ ಆಗುತ್ತದೆ ನಾನು ಈ ಸಾರಿ ಎಲ್ಲ ಎಂ ಎಲ್ ಎಗಳಿಗೆ ದುಡ್ಡು ಕೊಟ್ಟಿದ್ದೀನಿ ಅದಕ್ಕೋಸ್ಕರ ಬಜೆಟ್ನಲ್ಲಿ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನು ಇಟ್ಕೊಂಡಿದ್ದೇನೆ ಬಜೆಟ್ನಲ್ಲಿ ಎಂಟು ಸಾವಿರ ಕೋಟಿ ಎಂಟು ಸಾವಿರ ಕೋಟಿ ಆದ್ರೆ ನಿಮ್ಗೂ ಕೊಡ್ತಾ ಇದ್ದೀನಿ ಎಂಎಲ್ ಎಲ್ಲ ಕೂಡ ಕೊಡ್ತೀನಿ ಯಾಕಂದ್ರೆ ಬೆಂಗಳೂರು ನಗರ ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕಲ್ಲ ಬರೀ ನಮ್ಮ ಎಂ ಎಲ್ ಎಗಳಿರೋ ಕಡೆ ಮಾತ್ರ ಅಭಿವೃದ್ಧಿ ಆಗ್ಬಿಟ್ಟು ಬಿಜೆಪಿ ಎಂ ಎಲ್ ಎಗಳಿರೋ ಕಡೆ ಅಭಿವೃದ್ಧಿ ಆಗಿದೆ ಅಂದ್ರೆ ಸಮಗ್ರ ಅಭಿವೃದ್ಧಿ ಆಗ್ತದ ಅದಕ್ಕೋಸ್ಕರ ಬಿಜೆಪಿ ಎಂ ಎಲ್ ಹಣ ಕೊಡ್ತೀವಿ ಗುಂಡಿಗಳನ್ನು ಮುಚ್ಚುತ್ತೀವಿ ವೈಟ್ ಟ್ಯಾಪಿಂಗ್ ರಸ್ತೆಯನ್ನು ಕೂಡ ಮಾಡ್ತೀವಿ ನಾನು ಅದಕ್ಕೆ ಹೇಳ್ದೆ ಮಹೇಶ್ವರ ರಾವ್ಗೆ ಒಂದು ಲೇಯರ್ ನೋಡಪ್ಪ ಒಂದು ಲೇಯರ್ ಸಾರ್ ಹಾಕ್ತೀವಿ ನೋಡೋಣ ಅದು ಹಾಕೋದ್ರಿಂದ ನಿಮಗೆ ಗುಂಡಿಗಳು ಮುಚ್ಚುತ್ತವೆ ಮತ್ತೆ ಮೋಟಾರ್ ಬಂದ್ರೆ ಅಷ್ಟೇ ಆಗ್ತದೆ ಸುಲಭವಾಗಿ ತಿರುಗಾಡಲಿಕ್ಕೆ ಅನುಕೂಲ ಆಗ್ತದೆ ಅದಕ್ಕೋಸ್ಕರ ಈತ ಈ ನರೇಂದ್ರ ಮೋದಿ ಇದ್ದಾರಲ್ಲ ಅವರು ಎಷ್ಟು ಒಳ್ಳೆಯವರಾಗಿ ಕಾಣುತ್ತಾರೆ ಅಷ್ಟೇ ಅವರಲ್ಲಿ ಕರ್ನಾಟಕದ ಬಗ್ಗೆ ದ್ವೇಷ ಇದೆ ಕರ್ನಾಟಕದ ಬಗ್ಗೆ ದ್ವೇಷ ಇದೆ ನಮಗೆ ಹದಿನೈದನೇ ಹಣಕಾಸಿನ ಆಯೋಗದ ಪ್ರಕಾರ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿ ಬರಬೇಕಾಗಿತ್ತು ಒಂದು ರೂಪಾಯಿಯೂ ಕೊಡ್ಮ ಅವರೇ ಹೇಳಿದ್ದು ಬೆಂಗಳೂರು ನಗರದಲ್ಲಿ ಪೆರಿಪದ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ಕೊಡ್ತೀವಿ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಕೊಡ್ತೀವಿ ಐದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ನಿಮಗೆ ಗ್ರಾಂಟ್ಸ್ ಕಡಿಮೆ ಆಗ್ಬಿಟ್ಟಿದೆ ಕೆರೆಗೆ ಬಂದಿರೋದು ಕಡಿಮೆ ಆಗ್ಬಿಟ್ಟದೆ ಅದಕ್ಕೋಸ್ಕರ ನಿಮಗೆ ವಿಶೇಷ ಅನುದಾನ ಕೊಡ್ತೀವಿ ಅಂತೇಳಿ ಐದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಪ್ಲಸ್ ಆರು ಸಾವಿರ ಎಷ್ಟಾಯ್ತಪ್ಪ ಹನ್ನೊಂದು ಸಾವಿರದ ನಾಲ್ಕು ತೊಂಬತ್ತೈದು ಕೋಟಿ ಒಂದು ರೂಪಾಯಿನೂ ಕೊಡಲಿಲ್ಲ ಕೊಡಲಿಲ್ಲ ಅದ್ರ ಜೊತೆಗೆ ಪತ್ರ ನೀರಾವರಿ ಪ್ರಾಜೆಕ್ಟ್ ಕೋಟಿ ಮುನ್ನೂರು ಕೋಟಿ ಕೊಡ್ತೀನಿ ಹೇಳಿ ಈ ನಿರ್ಮಲಾ ಸೀತಾರಾಮನ್ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರು ಒಂದು ರೂಪಾಯಿ ಕೊಡ್ಲಿಲ್ಲ ಏನ್ ಮಾಡ್ಬೇಕು ಹೇಳಿ ನೀವು ಹೇಳ್ರಿ ನೀವೆಲ್ಲ ಹೇಳ್ರಿ ಬೆಂಗಳೂರು ನಗರದ ಜನ ಹೇಳಿ ನರೇಂದ್ರ ಮೋದಿ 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 ಅಂತ ಓಟ್ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ನಲ್ಲಿ ಇವರು ಒಂದು ದಿನ ಮಾತಾಡಿದ್ದಾರ ನಿಮ್ಮ ಪಾರ್ಲಿಮೆಂಟ್ ಮೆಂಬರ್ ಯಾರು ಪಿ ಸಿ ಮೋಹನ್ ಯಾವತ್ತಾರು ಒಂದಿನ ಮಾತಾಡಿದಾರ ಮತ್ತೆ ಸುಮ್ಮನೆ ಓಟ್ ಹಾಕ್ತೀರ ಸುದ್ದಿ ಓಟ್ ಹಾಕೋದು ಒಂದು ದಿನ ಕರ್ನಾಟಕದ ಅನ್ಯಾಯ ಕರ್ನಾಟಕ ಕರ್ನಾಟಕಕ್ಕೆ ಕೊಡಬೇಕಾಗಿರ್ತಕ್ಕಂಥ ಹಣ ಕೊಡಿ ಅಂತ ಹೇಳಿ ಕೇಳಕ್ಕಾಗಲಿಲ್ಲ ಇವರಿಗೆ ಒಂದು ದಿನ ಮಾತಾಡಲಿಲ್ಲ ಅವ್ರು ಯಾರೋ ಒಬ್ಬ ಸೌತ್ನಲ್ಲಿ ಎಂ ಪಿ ಯಾರು ಸೂರ್ಯ ಅಮಾವಾಸ್ಯ ಅಂತ ಕರಿತೀನಿ ನಾನು ಸೂರ್ಯ ಇಲ್ಲಿ ಮಂತ್ರಿ ಇದೇ ಈ ಅಮ್ಮ ಯಾರವರು ಶೋಭಾ ಕರಂದ್ ರಾಜಿಡ್ಲಿಲ್ಲ ಕುಮಾರಸ್ವಾಮಿ ಮಂತ್ರಿ ಮಂತ್ರಿ ಒಂದು ದಿನ ಬಾಯಿ ಬಿಡ್ಲಿಲ್ಲ ಕರ್ನಾಟಕಕ್ಕೆ ಕೊಡಬೇಕಾಗಿರೋ ದುಡ್ಕೊಂಡ್ರಿ ಅಂತ ಹೇಳಿಲ್ಲ ಇವ್ರಿಗೆ ಏನ್ ಮಾಡ್ಬೇಕು ಹೇಳಿ ಮತ್ತೆ ನಮ್ಮಿಂದ ನಿಮ್ಗೆ ಓಟ್ ತಗೊಂಡು ಹೋಗಿ ಇವರು ಒಂದಿನ ನೀವು ಮಾತಾಡಿದ್ರೆ ಕೋಪ ಬತ್ತದೋ ಇಲ್ವೋ ಮತ್ತೆ ಕೋಪ ಬಂದಾಗ ಏನ್ ಮಾಡ್ಬೇಕು ಸೋಲ್ಸ್ತಕ್ಕ ಕೆಲಸ ಮಾಡ್ರಪ್ಪ ನಿಮ್ ಅಂತೀನಿ ಅಂತ ಕೆಲಸ ಮಾಡಿ ಕರ್ನಾಟಕ ಅನ್ಯಾಯ ಮಾಡ್ತಾ ಇದ್ದಾರೆ ಕರ್ನಾಟಕಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಅದರಿಂದ ದಿನೇಶ್ ಗುಂಡೂರಾವ್ ಅವರು ನಿಮ್ಮ ರಸ್ತೆಗಳನ್ನೆಲ್ಲ ಅಭಿವೃದ್ಧಿ ಮಾಡಬೇಕು ಸಮಗ್ರ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಯೋಜನೆ ಇಟ್ಕೊಂಡಿದ್ದಾರೆ ಯೋಜನೆ ರೂಪಿಸಿದ್ದಾರೆ ಇವತ್ತು ನಾವು ಐವತ್ತೆಂಟು ಕೋಟಿಗೆ ಶಂಕುಸ್ಥಾಪನೆ ಮಾಡಿದರೆ ಈ ಕೆಲಸ ಕೂಡಲೇ ಪ್ರಾರಂಭ ಆಗ್ತದೆ ಆದರೆ ಕ್ವಾಲಿಟಿನಲ್ಲಿ ಯಾವುದೇ ರಾಜಕೀಯ ಆಗಬಾರ್ದು ವೈಟ್ ಟ್ಯಾಪಿಂಗ್ ಮಾಡಿದ್ರೆ ಮೂವತ್ತು ವರ್ಷ ಇರಬೇಕು ಮೂವತ್ತು ವರ್ಷ ಕಾಲೇಜಿನಲ್ಲಿ ನೋ ಕಾಂಪ್ರಮೈ ನೋ ಕಾಂಪ್ರಮೈಸ್ ನಮ್ಮ ಕಾರ್ಯಕರ್ತರಿಗೆಲ್ಲ ಕೇಳ್ತಾ ಇದ್ದೀನಿ ನೀವೆಲ್ಲ ನೋಡ್ಕತಾ ಇರ್ಬೇಕು ಯಾಕಂದ್ರೆ ಮೈಸೂರು ನಗರದಲ್ಲಿ ಅಲ್ಲ ಬೆಂಗಳೂರು ನಗರದಲ್ಲಿ ಅಡವರೇಜ್ ಬಿಟ್ಟಿದ್ದಾರೆ ಕಂಟ್ರಾಕ್ಟರ್ಗಳು ಅಲ್ವಾ ಅವರು ರಾಜಕಾರಣಿಗಳು ಸೇರ್ಕೊಂಡ್ಬಿಡ್ತಾರೆ ಜೊತೆ ಹುಷಾರಾಗಿರ್ಬೇಕು ಕಾಂಪ್ರಮೈಸ್ ಮಾಡ್ಕೋಬಾರದು ಅದರಿಂದ ಒಂದು ಮೂವತ್ತು ವರ್ಷ ಗ್ಯಾರಂಟಿ ಇರ್ತಕ್ಕಂಥ ರಸ್ತೆಗಳನ್ನ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು ದಿನೇಶ್ ಗುಂಡೂರಾವ್ ಸೇರ್ಕೊಳ್ಳಲ್ಲ ಕಂಟ್ರಾಕ್ಟ್ರು ಬೇರೆಯವರು ಸೇರ್ಕೊಂಡ್ಬಿಡ್ತಾರೆ ಈಗ ಸದ್ಯ ಕಾರ್ಪೊರೇಷನ್ ಇಲ್ಲ ಅಲ್ಲ ಇಲ್ಲ ಇಲ್ಲ ನಾನೇ ಈಗ ಅಧ್ಯಕ್ಷ ಮೊದಲು ಸಂಪರ್ಕ ಇತ್ತು ಬೆಂಗಳೂರು ಇನ್ನೂ ಹೆಚ್ಚಿನ ಸಂಪರ್ಕ ಆಯಿತು ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಈಗ ನಾನೇ ಅಧ್ಯಕ್ಷ ಐದು ಕಾರ್ಪೊರೇಷನ್ಗಳು ಮಾಡಿದ್ವಿ ಯಾಕೆ ಮಾಡಬಹುದು ನಾನು ಅಂದರೆ ಬಿಜೆಪಿಯವರು ಯೋಚನೆ ಮಾಡಿದ್ರು ಒಂದಕ್ಕಿಂತ ಜಾಸ್ತಿ ಮಾಡಬೇಕು ಕಾರ್ಪೊರೇಷನ್ಗಳನ್ನ ಅಂತ ಹೇಳಿ ಬಿಜೆಪಿಯವರು ಯೋಚನೆ ಮಾಡಿದ್ರು ನಾನು ಯೋಚನೆ ಮಾಡಿದೆ ಕನಿಷ್ಠ ಮೂರು ಅಥವಾ ಐದು ಕಾರ್ಪೊರೇಷನ್ಗಳಾಗಬೇಕು ಯಾಕಂದ್ರೆ ಒಂದು ಕೋಟಿ ನಲವತ್ತು ಲಕ್ಷ ಇರ್ತಕ್ಕಂಥ ಕಾರ್ಪೊರೇಷನ್ ಒಬ್ಬ ಕಮಿಷನ್ ನೋಡ್ಕೊಳಕ್ಕಾಗುತ್ತ ಅದಕ್ಕೆ ಮುಖ್ಯ ಆಯುಕ್ತರು ಅಂತ ಮಾಡಿದ್ದೀವಿ ಅದಲ್ಲದೇ ಐದು ನಗರ ಪಾಲಿಕೆಗಳನ್ನು ಮಾಡಿದ್ದೀವಿ ಐದು ನಗರ ಪಾಲಿಕೆಗಳಿಗೆ ಐದು ಕಮಿಷನ್ಗಳಿದ್ದಾರೆ ತಪ್ಪಿಕಬೇಡಿ ನೀವು ಒಂದು ನೀವು ನೀವು ಕಾರ್ಪೊರೇಟರ್ ಆಗಿದ್ದೀರಿ ನೀವು ಹಾಲ್ ಚಂದ್ರ ಈ ಕ್ಷೇತ್ರದಿಂದ ಆಗಿದ್ದೆ ಅಲ್ವಾ ಒಬ್ಬ ನೋಡ್ಕೊಳಕ್ಕಂತ ಒಬ್ಬ ಮೇಯರ್ ಒಬ್ಬ ಕಮಿಷನರ್ ನೋಡ್ಕೊಳಕ್ಕಂತ ಅದಕ್ಕೆ ಐದು ಮಾಡಿರೋದು ಇವು ಏನು ಬೆಂಗಳೂರು ಕೆಂಪೇಗೌಡರು ಕಟ್ಟಿದಂತ ನಗರವನ್ನು ಡಿವೈಡ್ ಮಾಡಿಬಿಟ್ಟಿ ಡಿವೈಡ್ ಮಾಡಿಲ್ಲ ನಾವು ಆಡಳಿತದ ದೃಷ್ಟಿಯಿಂದ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋ ಕಾರಕ್ಕೋಸ್ಕರ ಐದು ಕಾರ್ಪೊರೇಷನ್ಗಳನ್ನು ಮಾಡಿರ್ತಕ್ಕಂಥದ್ದು ಆಂ ಒಬ್ಬ ಐದು ಒಬ್ಬ ಕಾರ್ ಬೇರೆ ಒಬ್ಬ ಆಯುಕ್ತ ಕಡೆ ಐದು ಕಡೆ ಆಯ್ ಆಡಳಿತ ಇರ್ತಾರೆ ದೊಡ್ಡದ್ದು ಒಂದು ಕೋಟಿ ನಲ್ವತ್ತು ಲಕ್ಷ ಇರ್ತಕ್ಕಂಥ ಕಾರ್ಪೊರೇಷನ್ ಒಬ್ಬರು ನೋಡ್ಕೊಳಕ್ಕಾಗತ್ತೆ ಹಾಂ ಅದಕ್ಕೋಸ್ಕರವೇ ಐದು ಕಾರ್ಪೊರೇಷನ್ಗಳನ್ನು ಮಾಡಿ ನಾವು ಅದರ ಮೇಲೆ ಡಿ ಬಿ ಎ ಅಂತ ಇರ್ತದೆ ನಾವು ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಉಪಾಧ್ಯಕ್ಷ ಇವರೆಲ್ಲ ಮಂತ್ರಿಗಳೆಲ್ಲ ಇರ್ತಾರೆ ಇರ್ತಾರೆ ಕಾರ್ಪೊರೇಟರ್ಗಳು ನಿಮ್ಮ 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 ಕಾರ್ಪೊರೇಷನ್ನಲ್ಲಿ ನೀವು ಇರ್ತೀವಿ ಸೊ ಒಟ್ಟಾರೆಯಾಗಿ ಬೆಂಗಳೂರನ್ನ ವ್ಯವಸ್ಥಿತವಾಗಿ ಬೆಳೀತ ನಾವು ಮಾಡೇ ಮಾಡ್ತೀವಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಹಿಂದಿನ ಮಾಡಿದ್ರೆ ರೋಡ್ ಇದು ಸುರಂಗ ಮಾರ್ಗ ಫೈಓವರು ಇವೆಲ್ಲ ಮಾಡ್ತಾ ಇರೋದು ಯಾರಿಗೋಸ್ಕರ ಬೆಂಗಳೂರಿಗೋಸ್ಕರ ಅಲ್ಲ ಬೆಂಗಳೂರಿನ ಜನತೆಗೋಸ್ಕರ ಅದರಿಂದ ನಿಮ್ಮ ಕೋಆಪರೇಷನ್ ಇರ್ಬೇಕು ಈಗ ಕಸ ವಿಲೇವಾರಿ ಕಸ ತಗದಾಕ್ಬೇಕಾದ್ರೆ ಸಾರ್ವಜನಿಕರು ಕೋಆಪರೇಷನ್ ಮಾಡಬೇಕಲ್ಲ ಹಸಿ ಕಸ ಒಣ ಕಸ ತಗೊಂದು ಯಾರು ಇಲ್ಲದಾಗ ರಾತ್ರಿ ಹೊತ್ತು ಬೀದಿಗೆ ಹಾಕೋದು ಉಂಟು ಡೆಬ್ರಿಸ್ಟ್ ಹ ಅದು ದೊಡ್ಡ ಸಮಸ್ಯೆ ಆಗುದೇ ರಾತ್ರಿ ಹೊತ್ತು ಡೆಬ್ರಿಸ್ಟ್ ಅಂತ ಹಾಕುದು ತಡೆಗಟ್ಟಬೇಕಲ್ಲ ಜನರು ಕೋಪರೇಟ್ ಮಾಡಬೇಕಲ್ಲ ಕೆಲ ಸಹಕಾರ ಇಲ್ಲದ್ರೆ ಬೆಂಗಳೂರನ್ನ ವ್ಯವಸ್ಥಿತವಾಗಿ ಬೆಳೆಸಕ್ಕಾಗಲ್ಲ ದಯಮಾಡಿ ನಾನು ನಿಮ್ಮಲ್ಲಿ ಮನವಿ ಮಾಡತಕ್ಕೇನೆ ಈ ಕಸ ಬೀದಿಗಾಕ ಬಿಡಿ ಬಿಡಿ ನಿಗದಿತ ಜಾಗದಲ್ಲಿ ಕಸ ಇಡ್ತಕ್ಕಂಥ ಕೆಲಸ ಅಥವಾ ಮನೆಯಲ್ಲಿ ಬಂದು ತಗೊಂಡು ಹೋಗ್ತಾರೆ ಕಸ ಮಾಡ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಇದನ್ನ ನಿಮ್ಮಲ್ಲಿ ಕೋರ್ಕೊಂಡು ಎಲ್ಲ ನಾಗರಿಕರಲ್ಲಿ ಇದನ್ನು ಕೋರ್ಕೊಂಡು ಇವತ್ತು ಅತ್ಯಂತ ಸಂತೋಷದಿಂದ ಈ ಇಡ್ಲಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಮತ್ತು ದಿನೇಶ್ ಗುಂಡೂರಾವ್ ಅವರು ನೀವು ಅಂಥ ಶಾಸಕರನ್ನ ಪಡ್ಕೊಂಡಿರೋದೇ ಒಳ್ಳೆಯದು ಯಾವ ಕಾರಣಕ್ಕೂ ಕೂಡ ಅವ್ರಿಗೇನೇ ನಿಮ್ಮ ಪ್ರತಿನಿಧಿಯಾಗಿ ಏ ಬಿಡಪ್ಪ ಏ ಈ ಕಡೆ ತಿಳ್ಕು ನಿಮ್ಮ ಅಪ್ಪಾಗಿರ್ಬಿಟ್ಟು ಆ ಕಡೆ ನಿಮಗೆ ಜನ ಸುಮ್ಮನೆ ನಿಂತಿದ್ದಾರೆ ಅದರಿಂದ ನಿಮ್ಮ ಸಹಕಾರ ಬೆಂಬಲ ಎಲ್ಲರೂ ಕೂಡ ಇರಲಿ ಅನ್ಯಾಯ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಮನೋಭಾವ ಬೆಳೆಸ್ತೇವೆ ಯಾರು ಅನ್ಯಾಯ ಮಾಡ್ತಾರೆ ನಾವು ಮಾಡ್ತೀವೋ ಈಗ ಸರ್ಕಾರದವ್ರು ಮಾಡ್ತಾರೆ ಅನ್ಯಾಯ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಮನೋಭಾವ ಬೆಳೆಸಿರಬೇಕು ಮತ್ತು ಯಾರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಕ್ಕಂಥದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದನ್ನು ನೀವು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ